ಕೋರ್ತೀನಿ. ಇಂದು ದ್ವಿತೀಯ PUC ಕನ್ನಡದಲ್ಲಿ ಎರಡನೇ ಗದ್ಯಪಾಠ ಇದೆ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅಂತಕ್ಕಂಥ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಮೊದಲ ಭಾಗದಲ್ಲಿ ನೋಡೋಣ. ಈ ಭಾಗದಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಬರೀತಕ್ಕಂಥ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರ ಬರೀತಕ್ಕಂಥ ಪ್ರಶ್ನೆಗಳಿದ್ದಾವೆ. ಮುಂದಿನ ವಿಡಿಯೋದಲ್ಲಿ 2-3 ವಾಕ್ಯ, 5-6 ವಾಕ್ಯ, ಭಾಷಾಭ್ಯಾಸದ ಚಟುವಟಿಕೆ ಉತ್ತರದೊಂದಿಗೆ ಸಿಗ್ತೀನಿ. ಹಿಂದಿನ ಪಾಠಗಳ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದ್ವಿತೀಯ PUC Kannada ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ second year PUC ಅವರಿಗಾಗಿ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಹಿಸ್ಟ್ರಿಯಲ್ಲಿ ನಾವು ಕ್ವಶನ್ ಆನ್ಸರ್ಸ್ ನೋಟ್ಸ್ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವುಗಳನ್ನು ಸಹಿತ ತಾವು ನೋಡಿ. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಪಾಠದ ಪ್ರಶ್ನೋತ್ತರಗಳನ್ನು. ಅಭ್ಯಾಸ ಭಾಗ ಮುಖ್ಯ ಪ್ರಶ್ನೆ 1, ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆ. ಮೊದಲ ಹೇಳಿಕೆ ಇತ್ತು, ಹೊರಗಿನ ಜನ ಪ್ರವೇಶಕ್ಕೆ ಇಲ್ಲಿ ದ್ವಾರವೇ ಇರಲಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಕೃಪಾಕರ ಮತ್ತು ಸೇನಾನಿಯವರ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ವಾಲ್ಪರೈ ಪ್ರದೇಶದ ನಿಬಿಡತೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ವಾಲ್ಪರೈ ಒಂದು ತುಂಬ ನಿಬಿಡವಾದ ಅರಣ್ಯ ಪ್ರದೇಶ. ಅನೇಕ ಜೀವ ಸಂಕುಲಗಳಿಂದ ಸಮೃದ್ಧವಾಗಿದ್ದ ಈ ಪ್ರದೇಶ ಪಶ್ಚಿಮ ಘಟ್ಟ ಶ್ರೇಣಿಯ ನಡುವಿರುವ ಒಂದು ದಟ್ಟ ಪ್ರದೇಶ. ಗಗನಚುಂಬಿ ಮರಗಳಿಂದ ಕೂಡಿದ ಈ ಪ್ರದೇಶಕ್ಕೆ ಸೂರ್ಯಕಿರಣಗಳು ಹಾಯುವುದು ಸಹಿತ ಅಸಾಧ್ಯವಾಗಿತ್ತು. ನಡು ನಡುವೆ ಹುಲ್ಲುಗಾವಲುಗಳಿಂದ ಕೂಡಿದ ಈ ಅನಂತ ಬಯಲು ಏಕತಾನತೆಯನ್ನು ಮುರಿಯುವ ಕೋಲಾಕಾಡು ಹಾಗೂ ಪರ್ವತ ಶ್ರೇಣಿಗಳ ನಡುವೆ ಹರಿಯುವ ಹಳ್ಳ ಕೊಳ್ಳಗಳಿಂದ ಆವೃತ್ತವಾಗಿತ್ತು. ಒಟ್ಟಾರೆ ಇದು ಕತ್ತಲ ಖಂಡ ದಕ್ಷಿಣ ಆಫ್ರಿಕಾದಂತಿದ್ದು ಹೊರಗಿನ ಜನರಿಗೆ ಅಪರಿಚಿತವಾಗಿತ್ತು. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ವಾಕ್ಯ, ಅದು ಅವರಿಗೆ ಆವರೆಗೂ ನೋಡಿರದ ಪ್ರಾಣಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯಭಾಗದಲ್ಲಿ ಬರುವ ಕೃಪಾಕರ ಮತ್ತು ಸೇನಾನಿಯವರ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಮಾರ್ಷ್ ಹಾಗೂ ಆತನ ಕುದುರೆ ಕಂಡು ವಾಲ್ಪರೈ ಪ್ರದೇಶದ ಆದಿವಾಸಿಗಳು ಹೆದರಿದ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಜನಪ್ರದೇಶಕ್ಕೆ ಅವಕಾಶವೇ ಇಲ್ಲದ ವಾಲ್ಪರೈ ಪ್ರದೇಶಕ್ಕೆ ಬ್ರಿಟಿಷರ ಕಾರ್ವೆಲ್ ಮಾರ್ಷ್ ಕುದುರೆಯೇರಿ ಕೋಯಮತ್ತೂರಿನಿಂದ ಬರುತ್ತಾನೆ. ಜೀರುಂಡೆಗಳ ಗದ್ದಲದಲ್ಲಿ ತನ್ಮಯವಾಗಿದ್ದ ಕಗ್ಗತ್ತಲು ಅರಣ್ಯವನ್ನು ಪ್ರವೇಶಿಸುತ್ತಾನೆ. ಕಾಡಿನ ಅನ್ವೇಷಣೆಗೆ ಬಂದ ಮಾರ್ಷ್ಗೆ ತಾನೊಂದು ಚಕ್ರವ್ಯೂಹದಲ್ಲಿ ಸಿಕ್ಕಿಬಿದ್ದ ಅನುಭವವಾಗುತ್ತದೆ.
ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಎಲ್ಲಿಯೂ ದಾರಿ ಇಲ್ಲದನ್ನು ಕಂಡು ಚಕಿತನಾಗುತ್ತಾನೆ. ಬಂದ ದಾರಿ ಹಿಡಿದು ಹಿಂದಿರುಗಬೇಕೆಂದರೆ ಅದು ಸಫಲವಾಗುವುದಿಲ್ಲ. ಕೊನೆಗೆ ಜನ ಓಡಾಡಿ ಸವೆದ ಕಿರುದಾರಿಯನ್ನು ಪತ್ತೆ ಹಚ್ಚಿ ನಾಲ್ಕಾರು ಪುಟ್ಟ ಗುಡಿಸಲುಗಳಿರುವ ಆದಿವಾಸಿ ಹಾಡಿಗೆ ಬರುತ್ತಾನೆ. ಗುಡಿಸಲು ಬಳಿಯಿದ್ದ ಹತ್ತಾರು ಆದಿವಾಸಿಗಳು ಮಾರ್ಷ್ನ ಕುದುರೆಯ ಖುರಪುಟದ ಸದ್ದಿಗೆ ದಿಗಿಲುಗೊಳ್ಳುತ್ತಾರೆ. ಕುದುರೆ ಮತ್ತು ನಾಜೂಕು ಪೋಷಾಕಿನ ಮಾರ್ಷ್ ಅವರ ಪಾಲಿಗೆ ಇದುವರೆಗೆ ಕಾಣದ ಅದ್ಭುತ ವಿಚಿತ್ರಗಳಾಗಿ ತೋರುತ್ತವೆ. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಮುಂದಿನ ವಾಕ್ಯ ಮೂರನೇದು, ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಕೃಪಾಕರ ಮತ್ತು ಸೇನಾನಿಯವರ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ಮಾರ್ಷ್ ನೆಟ್ಟ ಚಹಾ ಬೀಜ ವಾಲ್ಪರೈ ಪ್ರದೇಶದ ವಿನಾಶಕ್ಕೆ ಹೇಗೆ ಕಾರಣವಾಯಿತು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಜನಪ್ರವೇಶವೇ ಸಾಧ್ಯವಿಲ್ಲದಿದ್ದ ವಾಲ್ಪರೈ ಪ್ರದೇಶವನ್ನೆಲ್ಲ ಮಾರ್ಷ್ ಪೂನಚ್ಚಿಯ ನೆರವಿನಿಂದ ಅನ್ವೇಷಿಸುತ್ತಾನೆ. ಅಲ್ಲಿನ ಪ್ರಕೃತಿ ಸೌಂದರ್ಯ ಆತನ ಮನಸೂರೆಗೊಳ್ಳುತ್ತದೆ. ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಅಲ್ಲಿಯೇ ನೆಲೆಸಬೇಕೆಂದು ತೀರ್ಮಾನಿಸುತ್ತಾನೆ. ಮಾರ್ಷ್ ಪೂನಚ್ಚಿಯ ಸಹಕಾರದಿಂದ ಸ್ಥಳೀಯರ ವಿಶ್ವಾಸ ಸಂಪಾದಿಸಿ ಇಡೀ ಪ್ರದೇಶದ ನಕ್ಷೆ ತಯಾರಿಸುತ್ತಾನೆ. ಜೊತೆಗೆ ಆಗಷ್ಟೇ ಭಾರತ ಪ್ರವೇಶಿಸಿದ್ದ ಚಹಾ ಗಿಡಗಳನ್ನು ತಂದು ನೆಡುತ್ತಾನೆ. ಇದೇ ಮುಂದೆ ಸ್ವಾತಂತ್ರ್ಯೋತ್ತರದಲ್ಲಿ ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಿಗಳಿಗೆ ಒಂದು ಬಹುದೊಡ್ಡ ಚಹಾ ಬೀಜ ವ್ಯಾಪಾರಕ್ಕೆ ದಾರಿ ಮಾಡಿಕೊಟ್ಟು ವಾಲ್ಪರೈ ಪ್ರದೇಶದ ವಿನಾಶಕ್ಕೆ ಕಾರಣವಾಗುತ್ತದೆ. ಕಾಡಿನ ಗರ್ಭಪಾತಕ್ಕೆ ಇದು ಮೊದಲಾಗಿ ಕಾಡೆಲ್ಲ ಉರುಳಿ ಹೋಗುತ್ತದೆ. ಇದನ್ನು ಲೇಖಕರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ನಾಲ್ಕನೇ ಹೇಳಿಕೆ, ದಿನಗೂಲಿ ಕಾರ್ಮಿಕರಿಗೆ ಬಾಗಿಲು ಮುಚ್ಚಿದ್ದಾರೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಕೃಪಾಕರ ಮತ್ತು ಸೇನಾನಿಯವರ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ವಾಲ್ಪರೈ ಪ್ರದೇಶ ಪ್ರಸಿದ್ಧ ಚಹಾ ಬೀಜ ಉದ್ಯಮಕ್ಕೆ ಆಗರವಾದ ದುರಂತವನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಬ್ರಿಟಿಷರ ಆಗಮನದ ನಂತರ ವಾಲ್ಪರೈ ಅರಣ್ಯ ಅಜ್ಞಾತ ವಲಯವಾಗಿ ಉಳಿಯಲಿಲ್ಲ. ಮಾರ್ಷ್ ಬಂದು ಅಲ್ಲಿ ನೆಲೆ ನಿಂತು ಚಹಾ ಬೀಜಗಳನ್ನು ನೆಟ್ಟಿದ್ದೇ ವಾಲ್ಪರೈ ಪ್ರದೇಶದ ವಿನಾಶಕ್ಕೆ ಕಾರಣವಾಗಿ ಬಿಡುತ್ತದೆ. ಕಾಡಿನ ಗರ್ಭಪಾತ ಮೊದಲಾಗಿ ಇಡೀ ಕಾಡೇ ನಾಶವಾಗುತ್ತದೆ. ಅಭಿವೃದ್ಧಿಯ ನೆಪದಲ್ಲಿ ಕಾಡಿನ ಇಡೀ ಜೀವ ಸಂಕುಲವೇ ನಶಿಸಿ ಹೋಗುತ್ತದೆ.
ವಾಲ್ಪರೈನ ಜೀವವಾಗಿದ್ದ ಸಿಂಹದ ಬಾಲದ ಕೋತಿಗಳಂತೂ ಮಾಯವಾಗಿ ಹೋಗುತ್ತವೆ. ವಾಲ್ಪರೈನ ಸಮಸ್ಯೆ ಕೇವಲ ಸಿಂಹದ ಬಾಲದ ಕೋತಿಗಳಿಗಷ್ಟೇ ಸೀಮಿತವಾಗುವುದಿಲ್ಲ. ವಾಣಿಜ್ಯ ವ್ಯವಹಾರದ ದೃಷ್ಟಿಯಿಂದ ಶ್ರೀಮಂತ ಪ್ರದೇಶವೆಂದು ಗುರುತಿಸಿಕೊಂಡಿದ್ದ ಅದು ತತ್ತರಿಸಿ ಹೋಗುತ್ತದೆ. ಅಂತಾರಾಷ್ಟ್ರೀಯ ವಿದ್ಯಮಾನಗಳು ವಾಲ್ಪರೈನ ಆರ್ಥಿಕ ಸ್ಥಿತಿಗತಿಗೆ ಕುತ್ತು ತರುತ್ತವೆ. ವಿಶ್ವ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಕುಸಿಯುತ್ತದೆ. ಬದುಕುಳಿಯಲು ತೋಟದ ಮಾಲೀಕರು ಪರದಾಡಬೇಕಾಗುತ್ತದೆ. ಯಾಂತ್ರೀಕರಣದ ಫಲವಾಗಿ ಕಂಗಾಲಾದ ಕಾರ್ಮಿಕರು ಕೆಂಪು ಬಾವುಟ ಹಿಡಿದು ಹೋರಾಟಕ್ಕೆ ಸಜ್ಜಾಗುತ್ತಾರೆ. ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೂ ಬದುಕು ಹಸನುಗೊಳ್ಳುವ ಯಾವ ಭರವಸೆಗಳೂ ಕಾಣುವುದಿಲ್ಲ. ಲೇಖಕರು ಈ ದುರಂತವನ್ನು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾರೆ. ಐದನೇ ವಾಕ್ಯ, ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಗದ್ಯ ಭಾಗದಲ್ಲಿ ಬರುವ ಕೃಪಾಕರ ಮತ್ತು ಸೇನಾನಿಯವರ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ. ವಾಲ್ಪರೈ ದುರಂತದ ಹಿನ್ನೆಲೆಯಲ್ಲಿ ಹಾಡು ಹಕ್ಕಿ ವಿಶ್ಲಿಂಗ್ ಥ್ರಶ್ಗಳ ಪರಿಸ್ಥಿತಿಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ವಾಲ್ಪರೈನ ದುರಂತ ಪರಿಸ್ಥಿತಿಯಲ್ಲೂ ಹಾಡು ಹಕ್ಕಿಗಳಾದ ವಿಶ್ಲಿಂಗ್ ಥ್ರಶ್ಗಳು ಬದುಕುಳಿಯುವ ಛಲತೊಟ್ಟಿವೆ. ಮಿನುಗುವ ಹಸಿರು ಪಾಚಿಗಳನ್ನು ಹೊದ್ದು ಮಲಗಿದ ಕಲ್ಲು ಬಂಡೆಗಳ ನಡುವೆ ನುಸುಳಿ ಹರಿಯುತ್ತಿದ್ದ ಸ್ವಚ್ಛ ನೀರಿನ ಹಳ್ಳ ಕೊಳ್ಳಗಳು ಈ ಹಾಡು ಹಕ್ಕಿಗಳ ಬದುಕಿಗೆ ಆಧಾರವಾಗಿದ್ದವು. ಈಗ ಪರಿಸ್ಥಿತಿ ಬದಲಾಗಿದೆ. ಝರಿ ಜಲಪಾತಗಳ ಪಾತ್ರಗಳನ್ನೆಲ್ಲ ಆಕ್ರಮಿಸಿ ಮೆಲ್ಲನೆ ತೆವಳುತ್ತಿರುವ ಕೊಳಚೆ ನೀರಿನ ಚರಂಡಿಗಳೇ ಈಗ ಈ ಹಾಡು ಹಕ್ಕಿಗಳ ನೆಲೆ. ಇವುಗಳ ಬದುಕು ಮುಂದೆ ಹೇಗೋ ಏನೋ. ಆದರೆ ಇವು ತಮ್ಮ ನೋವಿನ ನಡುವೆಯೂ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಹಾಡುವುದನ್ನು ಮಾತ್ರ ಬಿಟ್ಟಿಲ್ಲ. ಲೇಖಕರು ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಒಂದಂಕದ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಮನುಕುಲದ ಪತನಕ್ಕೆ ಕಾರಣ ಯಾವುದು? ಉತ್ತರ, ಅಭಿವೃದ್ಧಿ ಹೆಸರಲ್ಲಿ ನಡೆಯುವ ಪ್ರಕೃತಿ ನಾಶವೇ ಮನುಕುಲದ ಪತನಕ್ಕೆ ಕಾರಣ. ಎರಡನೇ ಪ್ರಶ್ನೆ, ದುರಂತದ ಶಾಪಕ್ಕೆ ತುತ್ತಾಗುವವರು ಯಾರು? ದುರಂತಕ್ಕೆ ಸಂಬಂಧವೇ ಇಲ್ಲದ ಮುಂದಿನ ಜನಾಂಗ ಮತ್ತು ಇತರೆ ಜೀವ ಸಂಕುಲವೇ ದುರಂತದ ನಾಶಕ್ಕೆ, ಶಾಪಕ್ಕೆ ತುತ್ತಾಗುವರು. ಬ್ರಿಟಿಷರ ಯಾವ ಗುಣವನ್ನು ಮೆಚ್ಚಬೇಕು? ಬ್ರಿಟಿಷರ ಹೊಸತನವನ್ನು ಶೋಧಿಸುವ, ಅನ್ವೇಷಿಸುವ ಅನುವಂಶಿಕ ಪ್ರವೃತ್ತಿ ಗುಣವನ್ನು ಮೆಚ್ಚಬೇಕು. ಪ್ರಶ್ನೆ 4, ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಕಾರ್ವೆಲ್ ಮಾರ್ಷ್. ಐದನೇ ಪ್ರಶ್ನೆ, ಮಾರ್ಷ್ನ ಜೊತೆಗಾರನ ಹೆಸರೇನು? ಉತ್ತರ ಪೂನಚ್ಚಿ. ಪ್ರಶ್ನೆ 6, ವಾಲ್ಪರೈ ಈಗ ಹೇಗೆ ಕಾಣುತ್ತಿದೆ? ಉತ್ತರ, ವಾಲ್ಪರೈ ಈಗ ದುರಂತದ ವಿರಾಟ ಪ್ರದರ್ಶನಕ್ಕೆ ಸಜ್ಜಾಗಿ ನಿಂತಂತೆ ಕಾಣುತ್ತಿದೆ. ಕಡೆ ಪ್ರಶ್ನೆ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹದ ಬಾಲದ ಕೋತಿ ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅಂತಕ್ಕಂಥ ಪಾಠದ ಸಂದರ್ಭ ಸಹಿತ ವಿವರಿಸುವ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳ ಉತ್ತರಗಳನ್ನು ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ 2-3 ವಾಕ್ಯ, 5-6 ವಾಕ್ಯ, ಭಾಷಾಭ್ಯಾಸದ ಪ್ರಶ್ನೆಗಳ ಉತ್ತರಗಳೊಂದಿಗೆ ಸಿಗ್ತೀನಿ. ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.